ಸಿನಿಮಾ ತುಂಬಾ ಚೆನ್ನಾಗಿದೆ. ಎಂತ ನೋಡ್ಬೇಕು ಅಂತ ಸಿನಿಮಾ ಪ್ರತಿಯೊಬ್ರು ನೋಡ್ಬೇಕು. ಪ್ರತಿಯೊಬ್ರು ವಯಸ್ಸಾಗಿರೋರು, ಮುದುಕರು, ವಯಸ್ಸಿರೋರು, ಹುಡುಗರು ಕಲಿ.
ದುಡ್ಡು ದುಡ್ಡು ಅಂತ ದುಡ್ಡಿನಿಂದ ಹೋಗ್ಬಿಡ್ತಾರ, ಅದೆಲ್ಲ ದುಡ್ಡು. ಅಪ್ಪ ಅಮ್ಮನ ಜೊತೆಲಿ ಇಟ್ಕೊಂಡು ನೋಡ್ಕೋತಾರಲ್ಲ ಅದು.
ಈಗಿನ ಕಾಲದಲ್ಲಿ ತಂದೆ ತಾಯಿನ ಆಶ್ರಮದಲ್ಲಿ ಬಿಟ್ಟು ಮಕ್ಳುಗಳು ಎಂಜಾಯ್ ಮಾಡ್ತಾರೆ. ತಂದೆ ತಾಯಿ ಇಲ್ದಿರ ಮಕ್ಳು ಇರಕ್ಕಾಗಲ್ಲ, ಮಕ್ಳು ಇಲ್ದಿರ ತಂದೆ ತಾಯಿ ಇರಕ್ಕಾಗಲ್ಲ.
ಎತ್ತು ಒತ್ತಿ ಸಾಕಿ ಆಸ್ತಿನೆಲ್ಲ ಮಾರಿ ವಿದ್ಯಾವಂತನಾಗಿ ಮಾಡ್ತಾರೆ ಮಕ್ಳುಗಳನ್ನ. ಆದ್ರೆ ಆ ಮಕ್ಳುಗಳು ಬೇರೆ ದೇಶಗಳಿಗೆ ಹೋಗ್ಬಿಟ್ಟು ತಂದೆ ತಾಯಿನ ತಗೊಂಡೋಗಿ ಆಶ್ರಮಕ್ಕೆ ಹಾಕ್ತಾರೆ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮಮತಾ ರಾಜ್ ಮಾತಾಡ್ತಾ ಇರೋದು. Son of Muthanna first show first day ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಈಗಿನ ಕಾಲದಲ್ಲಿ ತಂದೆ ತಾಯಿನ ಆಶ್ರಮದಲ್ಲಿ ಬಿಟ್ಟು ಮಕ್ಳುಗಳು ಎಂಜಾಯ್ ಮಾಡ್ತಾರೆ. ತಂದೆ ತಾಯಿ ಇಲ್ದಿರ ಮಕ್ಳು ಇರಕ್ಕಾಗಲ್ಲ, ಮಕ್ಳು ಇಲ್ದಿರ ತಂದೆ ತಾಯಿ ಇರಕ್ಕಾಗಲ್ಲ. ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ತಂದೆ ಮಕ್ಕಳ ಬಾಂಧವ್ಯನ ಎತ್ತಿ ತೋರಿಸಿದ್ದಾರೆ. ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಕ್ಯಾಮ್ರಾ ವರ್ಕ್ ತುಂಬಾ ಚೆನ್ನಾಗಿದೆ, ಎಸ್ಪೆಷಲಿ ಓವರ್ ಆಲ್ ಟೀಮ್ work ತುಂಬಾ ಚೆನ್ನಾಗಿ ಬಂದಿದೆ. ಇಂಥ ಮೂವಿಗಳು ಬರೋದು ತುಂಬಾ ಕಮ್ಮಿ ಆಗೋಗಿದೆ ಈಗಿನ ದಿನಗಳಲ್ಲಿ. ಈಗ ಹಬ್ಬದ ಸಂಭ್ರಮ ನಡೀತಾ ಇರೋದ್ರಿಂದ ಈಗ ಪ್ರತಿ ವಾರನೂ ಹಬ್ಬನೇ ಆಗೋಗಿದೆ. ಲಾಸ್ಟ್ ವೀಕ್ ಏಳು ಮಲೆ ಅದು ಚೆನ್ನಾಗಿತ್ತು, ಈಗ ಸನ್ ಆಫ್ ಮುತ್ತಣ್ಣ. ಸೊ ಕನ್ನಡ ಮೂವಿನ ಎಲ್ಲಾರು ನೋಡ್ಬೇಕು, ಎಲ್ಲಾರು ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ಕೊತೀನಿ. Thank you so much.
Dialogues ತುಂಬಾ ಚೆನ್ನಾಗಿದೆ, ಮತ್ತೆ ಆಕ್ಟಿಂಗ್ ಕೂಡ ಸಖತ್ತಾಗಿದೆ. ರಂಗಾಯಣ ರಘು ಅವರಾಗ್ಲಿ ಅಥವಾ ಹೀರೋ ಹೀರೋಯಿನ್ ಆಗ್ಲಿ ಒಳ್ಳೆ ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ನೈಜವಾಗಿ ಚಿತ್ರ ಇದೆ, ಒಂದು ನೈಜ ಘಟನೆ ನೋಡಿದ ತರ ನಮ್ಗೆ ಫೀಲ್ ಆಯ್ತು. Thank you.
ಹೇಗನ್ನಿಸ್ತು ಸಿನಿಮಾ?
ಮೇಡಮ್ ಚೆನ್ನಾಗಿದೆ. ತಂದೆ ಮಗಳ ಬಗ್ಗೆ ಒಳ್ಳೆ ಅಭಿಪ್ರಾಯ ತೋರಿಸಿದ್ದಾರೆ. ತಂದೆ ಯಾವ ತರ ಮಕ್ಕಳನ್ನ ಸಾಕ್ತಾರೆ ಅದನ್ನೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಮಕ್ಕಳನ್ನ ಒಳ್ಳೆ ಮಹಾಲಕ್ಷ್ಮಿ ತರ ತೋರಿಸಿದ್ದಾರೆ. ಸೂಪರ್, ಒಳ್ಳೆ ಸೆಂಟಿಮೆಂಟ್ ಸೂಪರ್ ಆಗಿದೆ, ಚೆನ್ನಾಗಿದೆ. ನೋಡ್ಬೋದು.
ಮೂವಿ ತುಂಬಾ ಚೆನ್ನಾಗಿದೆ. ಏನ್ ಗೊತ್ತಾ, ಅಪ್ಪ ಅಮ್ಮ ಇರೋರಿಗೆ ಅಪ್ಪ ಅಮ್ಮನ ಬೆಲೆ ಗೊತ್ತಾಗಲ್ಲ. ಇಲ್ದಿರೋರು ಈ ಮೂವಿ ಬಂದ್ ನೋಡಿ ದುಡ್ಡು ದುಡ್ಡು ಅಂತ ದುಡ್ಡಿನಿಂದ ಹೋಗ್ಬಿಡ್ತಾರ, ಅದೆಲ್ಲ ದುಡ್ಡು. ಅಪ್ಪ ಅಮ್ಮನ ಜೊತೆಲಿ ಇಟ್ಕೊಂಡು ನೋಡ್ಕೋತಾರಲ್ಲ ಅದು. ನಾವೆಲ್ಲೇ ಇದ್ರು ಎಲ್ಲಿ ನಾವ್ ಇಲ್ಲಿದ್ರು ಅಷ್ಟೇ, ಬೇರೆ ಕಡೆ ಹೋದ್ರು ದುಡ್ಡನ್ನ ತುಂಬಾ ದುಡಿಬಹುದು, ಬಟ್ ಅಪ್ಪ ಅಮ್ಮ ಸಿಗ್ತಾರ ಮತ್ತೆ ಇನ್ನೊಂದ್ಸತಿ ನಮ್ಗೆ? ಈ ಮೂವಿನ 10 ಸತಿ ನೋಡಿದ್ರು ಮತ್ತೆ ನೋಡ್ಬೇಕು ಅನ್ಸತ್ತೆ. ಮೊದ್ಲು ನಾನು ಹೇಳೋದು ಒಂದೇನೆ, ಅಪ್ಪ ಅಮ್ಮ ಇಲ್ದಿರೋರಿಗೆ ಇದನ್ನ ಏನು ಅಂತ ಗೊತ್ತಾ, ಅಪ್ಪ ಅಮ್ಮ ಇರೋರು ಮೊದ್ಲು ಅಪ್ಪ ಅಮ್ಮನ ಚೆನ್ನಾಗ್ ನೋಡ್ಕೊಳ್ಳಿ ಅಷ್ಟೇ.
ಬನ್ನಿ ಈ ಕಡೆ, ಬನ್ನಿ ಈ ಕಡೆ, ಮುಂದೆ ಬನ್ನಿ, ಬನ್ನಿ ಈ ಕಡೆ. ಹೇಗನ್ನಿಸ್ತು ಮ್ಯಾಮ್ ಸಿನಿಮಾ?
ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿದೆ. ಈಗಿನ ಕಾಲದಲ್ಲಿ ಎತ್ತು ಒತ್ತಿ ಸಾಕಿ ಆಸ್ತಿನೆಲ್ಲ ಮಾರಿ ವಿದ್ಯಾವಂತನಾಗಿ ಮಾಡ್ತಾರೆ ಮಕ್ಳುಗಳನ್ನ. ಆದ್ರೆ ಆ ಮಕ್ಳುಗಳು ಬೇರೆ ದೇಶಗಳಿಗೆ ಹೋಗ್ಬಿಟ್ಟು ತಂದೆ ತಾಯಿನ ತಗೊಂಡೋಗಿ ಆಶ್ರಮಕ್ಕೆ ಹಾಕ್ತಾರೆ. ಅಂತ ಒಂದು ಆ ತರ ಬುದ್ಧಿ ಇರುವಂತ ಮಕ್ಳುಗಳು ಈ ಮೂವಿನ ನೋಡ್ಬೇಕು. ಯಾಕೆಂದ್ರೆ ತಂದೆ ತಾಯಿಗಳು ಮಕ್ಳುಗಳನ್ನ ಸಾಕಿ ಎಷ್ಟು ನೋವನ್ನ ಪಟ್ಟಿರ್ತಾರೆ. ಆದ್ರೆ ಮಕ್ಳುಗಳಿಗೂ ತಂದೆ ತಾಯಿಗಳು ಬೇಕು ಅನ್ನೋದು ಬೇಕು ಮಕ್ಳುಗಳಿಗೆ. ಆದ್ರೆ ಈಗಿನ ಕಾಲದ ಮಕ್ಳುಗಳು ಹೊರಗಡೆ ಹೋಗ್ಬಿಡ್ತಾರೆ. ತಂದೆ ತಾಯಿಗಳ ಕಷ್ಟ ಏನು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಜೊತೆಗೆ ಇನ್ನೊಂದು ವಿಷಯ ಏನಂತಂದ್ರೆ, ತಾಯಂದ್ರು, ಹೆಣ್ಮಕ್ಳನ್ನ ಎತ್ತಿರುವಂತ ತಾಯಂದ್ರೆ ಏನ್ ಮಾಡ್ತಾರೆ, ಹೋದ ಮನೆಯಲ್ಲಿ ನನಗೆ ಮಾವ ಇರ್ಬಾರ್ದು, ಅತ್ತೆ ಇರ್ಬಾರ್ದು ಅಂತಾರೆ. ಆದ್ರೆ ಅತ್ತೆ ಮಾವ ಯಾರೇ ಇದ್ರು ಅನುಸರಿಸ್ಕೊಂಡು ಹೋದಾಗ ಆ ಮನೇನು ಚೆನ್ನಾಗಿರುತ್ತೆ ಅನ್ನೋದು ಒಂದು ಛಲಕ್ಕಾಗಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ ಮೂವಿಯಲ್ಲಿ. ಸೆಕೆಂಡ್ ಹಾಫ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಈಗಿನ ಕಾಲದಲ್ಲಿ ಬರೀ ಲವ್ ಫಿಲಿಮ್ಗಳು ಬರ್ತಿರತ್ತೆ, ಹೊಡೆಯೋದು ಬಡಿಯೋದು, ರೌಡಿಸಮ್ ಫಿಲಿಮ್ಗಳನ್ನ ನೋಡಿ ನೋಡಿ ಬೇಸತ್ತಿರ್ತೀವಿ. ಆದ್ರೆ ಇವಾಗ ಇಂಥದ್ದು ಒಂದು ಫ್ಯಾಮಿಲಿ ಫಿಲ್ಮ್ ನಾವು ಇಡೀ ಕುಟುಂಬ ಸಮೇತರಾಗಿ ಸಹ ನೋಡ್ಬೋದು. ಎಲ್ಲರಿಗೂ ಒಂದೊಂದು ಮೆಸೇಜ್ ಇದೆ, ಅಪ್ಪನಿಗೂ ಒಂದು ಮೆಸೇಜ್ ಇದೆ, ಮಕ್ಳಿಗೂ ಒಂದು ಮೆಸೇಜ್ ಇದೆ, ಜೊತೆಗೆ ಮನೆಯಲ್ಲಿರುವಂತಹ ತಂದೆ ತಾಯಿಗಳಿಗೂ ಒಂದು ಮೆಸೇಜ್ ಇದೆ. ತುಂಬಾ ಚೆನ್ನಾಗಿದೆ.
ಏ, ಇದ್ ಯಾರ್ಯಾರೋ ತಗೋಬಿಡಿ, ನನಗೆ ಆಗ್ತಿಲ್ಲ ಕೈಯು.
ಸಿನಿಮಾ ತುಂಬಾ ಚೆನ್ನಾಗಿದೆ. ಎಂತ ನೋಡ್ಬೇಕು ಅಂತ ಸಿನಿಮಾ ಪ್ರತಿಯೊಬ್ರು ನೋಡ್ಬೇಕು. ಪ್ರತಿಯೊಬ್ರು, ವಯಸ್ಸಾಗಿರೋರು, ಮುದುಕರು, ವಯಸ್ಸಿರೋರು, ಹುಡುಗರು, ಕಲಿಬೇಕಾಗಿರೋ ಎಲ್ಲರೂ ಸಿನಿಮಾ ನೋಡ್ಬೇಕು. ಆ ತರ ಕಂಟೆಂಟ್ ಇದೆ ಸಿನಿಮಾ. ಪ್ರೀತಿಗೋಸ್ಕರ ಪ್ರೀತಿನೇ ತ್ಯಾಗ ಮಾಡ್ತಾನೆ. ಕೊನೆಗೆ ರಕ್ತ ಸಂಬಂಧಕ್ಕಿಂತ ರಸ್ತೆ ಸಂಬಂಧನೇ ಮುಖ್ಯ ಸರ್ ನನ್ಗೆ ಅಂತಾನೆ. ಒಂದು ತುತ್ತು ಅಲ್ಲಿಗೆ ಗೌರವ ಕೊಡಂತ ಕಲ್ಚರ್ ಹುಡುಗರಲ್ಲಿದೆ. ಅದು ಹುಡುಗಿರು ಕಲಿಬೇಕು. ಏನಂತೀರಾ? ಅದು ಕಲಿಬೇಕು. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಸಿನಿಮಾ ಬಗ್ಗೆ ಮಾತಾಡ್ಬೇಕು ಅಂದ್ರೆ ವರ್ಡ್ಗಳೇ ಸಾಲ್ತಲ್ಲ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಮೇಡಮ್ ರಂಗಾಯಣ ರಘು ಸರ್ ಅವ್ರು ಮಾಡಿರೋ ಆಕ್ಟಿಂಗ್ ಅಂತೂ.